ಮತ್ತೊಂದು ದೇಹಕ್ಕೆ. ಈಗ ಉದಾಹರಣೆಗೆ ನಾನು ನನ್ನ ತಂದೆ ಮತ್ತು ತಾಯಿಯಿಂದ ಈ ವಂಶವಾಹಿಗಳನ್ನು ತಗೊಂಡಿದ್ದೇನೆ. ಸೊ ಅಲ್ಲಿಂದ ಬರೋವಾಗಲೇ ಏನಾದರೂ ಸಮಸ್ಯೆ ಆಗಿದ್ರೆ ಅದು ಆನುವಂಶಿಕ ಕಾಯಿಲೆ ಆಗುತ್ತೆ. ಆ ರೀತಿ ಬಹಳಷ್ಟು ಕಾಯಿಲೆಗಳಿದಾವೆ. ಅದಕ್ಕೆ ಕ್ಯೂರ್ ಇಲ್ಲ, ಅದನ್ನು ವಾಸಿ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಡಿಸೈನೇ ಡಿಫೆಕ್ಟ್, ಏನು ಮಾಡೋಕ್ಕಾಗಲ್ಲ, ಪಾರ್ಟೇ ಸರಿ ಇಲ್ಲ ಒಳಗಡೆ. ಸೊ ಅದು ಏನು ಮಾಡೋಕ್ಕಾಗಲ್ಲ ಅಂತ ಕೆಲವೊಂದಿಷ್ಟು ಕಾಯಿಲೆಗಳಿದಾವೆ. ಅವುಗಳನ್ನ ಕೆಲವು ಅಂದ್ರೆ ಒಂದು ಹಂತದ ಮಟ್ಟಿಗೆ ಕಂಟ್ರೋಲ್ ಮಾಡ್ಬೋದು ಅಥವಾ ಏನೋ ಒಂದು ವ್ಯವಸ್ಥೆ ಮಾಡ್ಬೋದು ಹೊರತು ಪೂರ್ತಿ ವಾಸಿ ಮಾಡೋಕ್ಕಾಗಲ್ಲ. ಈಗ ಉದಾಹರಣೆಗೆ ಹೇಳಿದ್ನಲ್ಲ, ಬಣ್ಣ ಗುರುಡುತನ, ಕೆಲವೊಂದಿಷ್ಟು ಟ್ರೈನಿಂಗ್ ಮೂಲಕ ಬಣ್ಣನ ಡಿಫರೆನ್ಶಿಯೇಟ್ ಅಂದ್ರೆ ವ್ಯತ್ಯಾಸ ಕಂಡುಹಿಡಿಯೋದನ್ನು ಕಲಿಸ್ಬೋದೇ ಹೊರತು ಬೇರೆಯವ್ರ ಥರ ನಾರ್ಮಲ್ ಆಗಿ ಅವರು ಜೀವಿಸೋದಕ್ಕಾಗಲ್ಲ ಅಂತ. ಅದೊಂದು ವಿಧಗಳು. ಅದೇ ರೀತಿ ಅಂಗಗಳ ನ್ಯೂನತೆ ಅಂತ ಹೇಳ್ತೇವೆ. ಉದಾಹರಣೆಗೆ ಕಿಡ್ನಿ ತನ್ನ ಕೆಲಸ ಮಾಡೋದನ್ನ ಏನೋ ಬೇರೆ ಬೇರೆ ಕಾರಣಗಳಿಗೆ ಕಿಡ್ನಿ ಕೆಲಸ ಮಾಡೋದನ್ನ ನಿಲ್ಲಿಸ್ತು ಅಂದ್ರೆ ಅದು ಒಂದು ಕಿಡ್ನಿ ಫೇಲ್ಯೂರ್. ಹೃದಯ ಕೆಲಸ ಮಾಡೋದನ್ನ ನಿಲ್ಲಿಸಿದ್ರ ಅದು. ಈಗ ಉದಾಹರಣೆಗೆ ರಕ್ತನಾಳಗಳ ಒಳಗಡೆ ಕೊಲೆಸ್ಟ್ರಾಲ್ ಸಂಗ್ರಹ ಆದ್ರ ಈ ಅದೇನು ಹೇಳಿದ್ನಲ್ಲ, ರಕ್ತನಾಳ ವ್ಯವಸ್ಥೆ ತನ್ನ ಕೆಲಸನ ಸರಿಯಾಗಿ ಮಾಡಲ್ಲ, ಅದರಿಂದ ಕೆಲವೊಂದಿಷ್ಟು ಲಕ್ಷಣಗಳು ಬರ್ತಾವ. ಇವು ಸ್ಟ್ರಕ್ಚರಲ್ ಡಿಸೀಸಸ್ ಅಂದ್ರ ದೇಹದ ಒಳಗಡೆ ಇರುವಂತ ಅಂಗಗಳಲ್ಲಿರುವಂತ ನ್ಯೂನತೆಯಿಂದ ಆಗುವಂತ ಕಾಯಿಲೆಗಳು ಅಂತ. ಸೊ ಈ ರೀತಿ ಬಹಳಷ್ಟು ವಿಧಗಳನ್ನು ನಾವು ಮಾಡ್ತೀವಿ. ಆ ವಿಧಗಳ ನಾವು ಡಿಟೇಲ್ ಆಗಿ ಕಲಿಯೋದು ಬೇಡ. ನಮ್ಮ ಟಾಪಿಕ್ ಏನು ಅಂದ್ರ ಸಾಂಕ್ರಾಮಿಕ ರೋಗಗಳು. ಅಂದ್ರ ಏನು ಸಾಂಕ್ರಾಮಿಕ ರೋಗಗಳು? ಓ, ಈಗ ಬಂದ್ರು ಸರ್ ಸಾಂಕ್ರಾಮಿಕ ರೋಗಕ್ಕೆ ಅಂತಾರ. ಸಾಂಕ್ರಾಮಿಕ ಇಂಗ್ಲಿಷ್ನಲ್ಲಿ ಇನ್ಫೆಕ್ಷಿಯಸ್ ಡಿಸೀಸ್ ಅಥವಾ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳ್ತೀವಿ. ಅಂದ್ರ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಹರಡುವಂತ ಕಾಯಿಲೆಗಳನ್ನ ನಾವೇನಂತ ಹೇಳ್ತೀವಿ? ಸಾಂಕ್ರಾಮಿಕ ಕಾಯಿಲೆಗಳು. ಕೆಲವೊಂದಿಷ್ಟು ಕಾಯಿಲೆಗಳಿದಾವೆ. ಈಗ ಉದಾಹರಣೆಗೆ ಡಯಾಬಿಟಿಸ್ ಒಬ್ಬರಿಂದ ಇನ್ನೊಬ್ರಿಗೆ ಹರಡಲ್ಲ. ಅದು ನಿಮ್ ದೇಹದ ಒಳಗಡೆ ಇರುವಂತ ಪ್ಯಾನ್ಕ್ರಿಯಾಸ್ ಕೆಲಸ ಮಾಡೋದು ಏನೋ ಪ್ರಾಬ್ಲಮ್ ಆಗಿರುತ್ತೆ, ಆವಾಗ ಅದು ನಿಮಗೆ ಡಯಾಬಿಟಿಸ್ ಬಂದಿರುತ್ತೆ.
ಕಡಿಮೆ.
ಅದು ಆ ಡಯಾಬಿಟಿಸ್ ಬಂದಿರೋ ವ್ಯಕ್ತಿ ಜೊತೆಗಿದ್ರೆ, ಅವನು ಕುಡಿದಿರೋ ನೀರು ಕುಡಿದ್ರೆ, ಗಾಳಿ ಸೇವಿಸಿದ್ರೆ ಅದು ಬರಲ್ಲ, ಅದು ಸಾಂಕ್ರಾಮಿಕ ಅಲ್ಲ. ಈ ರೀತಿ ಸಾಂಕ್ರಾಮಿಕ ಅಂದ್ರ ಒಬ್ಬ ವ್ಯಕ್ತಿಗೆ ಒಂದು ರೋಗ ಬಂದಿರುತ್ತ, ಅದು ಕೆಲವು ಮಾಧ್ಯಮಗಳ ಮೂಲಕ ಇನ್ನೊಬ್ಬ ಆರೋಗ್ಯವಂತ ವ್ಯಕ್ತಿಗೆ ಹರಡಿದ್ರ ಆ ರೋಗನ ನಾವೇನಂತ ಕರಿತೀವಿ? ಸಾಂಕ್ರಾಮಿಕ ರೋಗಗಳು. ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ ನಾವು ಬಹಳ ಕೇರ್ಫುಲ್ ಆಗಿ ಯಾಕೆ ಇರಬೇಕು, ಬಹಳಷ್ಟು ಗಮನ ಯಾಕೆ ಕೊಡಬೇಕು ಅಂದ್ರ, ಮೊದಲೇ ನಮ್ಮ ಇಂಡಿಯಾ, ನೀವು ಸಮಾಜಶಾಸ್ತ್ರ ವಿದ್ಯಾರ್ಥಿಗಳು ನಿಮಗೆ ಗೊತ್ತು, ನಮ್ಮ ದೇಶದ ಸಮಸ್ಯೆ ಏನು ಅಂದ್ರ ಅತಿ ಹೆಚ್ಚಿನ ಜನಸಂಖ್ಯೆ. ಜನರು ಇಲ್ಲದೆ ನಾನು ಒಬ್ಬನೇ ಇರ್ತೀನಿ ಅನ್ನೋ ವಿಚಾರ ಇಲ್ವೇ ಇಲ್ಲ. ಯಾವಾಗಲೂ ನಾನು ಜನರ ಜೊತೆಗೇ ಇರಬೇಕು. ಸೊ ಒಂದು ಸಂತೆಗೆ ಹೋಗ್ತೇನೆ, ಒಂದು ಕ್ಲಾಸ್ ರೂಮ್ನಲ್ಲಿ ನಿಂತ್ಕೊಳ್ತೇನೆ. ಇಲ್ಲಿ ಯಾರಾದರೂ ಒಬ್ಬ ವಿದ್ಯಾರ್ಥಿಗೆ ಅಥವಾ ನಮ್ಮಲ್ಲಿ ಯಾರಿಗಾದ್ರೂ ಒಂದು ಸಾಂಕ್ರಾಮಿಕ ರೋಗ ಇದ್ರ ಅದು ಇನ್ನೊಬ್ಬರಿಗೆ ಹರಡೋ ಸಾಧ್ಯತೆ ಇರುತ್ತೆ. ಸೊ ಅದರ ಸಲುವಾಗಿ ನಮಗೆ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಒಂದಿಷ್ಟು ಜ್ಞಾನ ಅವಶ್ಯ ಅಂತ. ಇದು ಸಾಂಕ್ರಾಮಿಕ ರೋಗದ ಒಂದು ಡೆಫಿನೇಷನ್ ಅಥವಾ ನಿರೂಪಣೆ ಅಂತ ಹೇಳ್ಬೋದು. ಇಲ್ಲಿ ಕಾರಣಗಳು ನಾನು ಸಾಧ್ಯವಾದಷ್ಟು ಮುಖ್ಯವಾದಂಥ ಕಾರಣಗಳನ್ನು ಮಾತ್ರ ಕೊಡೋದಕ್ಕೆ ಇಲ್ಲಿ ಬಯಸ್ತೀನಿ, ಯಾಕಂದ್ರೆ ಸಮಯದ ಅಭಾವ. ಕಾರಣಗಳು ಅಂದ್ರೆ ಉಷ್ಣವಲಯದ ಹವಾಗುಣ ಅಂತ ನಾನು ಮೆನ್ಷನ್ ಮಾಡಿದೆ ಮೊದಲನೇದಾಗಿ. ಯಾಕಂದ್ರ ಸಾಂಕ್ರಾಮಿಕ ರೋಗಗಳು ಏನು ಕೆಲವೊಂದಿಷ್ಟು ರೋಗಾಣುವಿನಿಂದ ಬರುತ್ತಲ್ಲ, ಬ್ಯಾಕ್ಟೀರಿಯಾ, ವೈರಸ್ಸು ಅಂತೆಲ್ಲ, ಆ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಮತ್ತು ಶಿಲೀಂಧ್ರಗಳು ಬೆಳೆಯೋದಕ್ಕೆ ಉಷ್ಣವಲಯದ ವಾತಾವರಣ ಬಹಳ ಅನುಕೂಲಕರ. ಅಂದ್ರ ಭೂಮಿನಲ್ಲೇ ನಿಮಗೆ ಗೊತ್ತು, ಭೂಮಿನ ನಾವು ಒಂದ್ 2-3 ಭಾಗ ಮಾಡ್ತೀವಿ, ಉಷ್ಣವಲಯ, ಸಮಶೀತೋಷ್ಣವಲಯ, ಶೀತವಲಯ ಅಂತ. ಶೀತವಲಯದಲ್ಲೇ ಪ್ರಾಣಿಗಳ ಸಂಖ್ಯೆನೂ ಕಡಿಮೆ, ಮನುಷ್ಯರ ಸಂಖ್ಯೆನೂ ಕಡಿಮೆ, ರೋಗಾಣುಗಳ ಸಂಖ್ಯೆನೂ ಕಡಿಮೆ. ಅದೇ ಈ ಉಷ್ಣವಲಯದಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋ ದೇಶಗಳು ಏನಿದಾವಲ್ಲ ಅವೆಲ್ಲ ಈ ಉಷ್ಣವಲಯ ಆ ಪ್ರದೇಶದಲ್ಲೇ ಬರೋದು. ಅಂದ್ರ ಉಷ್ಣವಲಯ ಜೀವಿಗಳ ಬೆಳವಣಿಗೆಗೆ ಸಹಾಯಕವಾದಂಥ ಒಂದು ವಾತಾವರಣ ಅದು. ಅದು ಸಸ್ಯ ಇರ್ಬೋದು, ದಟ್ಟವಾದಂಥ ಅರಣ್ಯ ನಿಮ್ಗೆ ಸಿಗೋದು ಎಲ್ಲಿ ಅಂದ್ರ ಉಷ್ಣವಲಯದಲ್ಲಿ. ಎಲ್ಲ ದಟ್ಟವಾದ ಅರಣ್ಯ ಎಲ್ಲಿದೆ ಅಂತ ಒಂದ್ಸಾರಿ ನೀವು ಗ್ಲೋಬ್ನ ತೆಗೆದು ನೋಡಿ ಗೊತ್ತಾಗುತ್ತೆ. ದಟ್ಟವಾದಂಥ ಅಮೆಜಾನ್ ಅರಣ್ಯ ಇರ್ಬೋದು, ಅವೆಲ್ಲ ಉಷ್ಣವಲಯದಲ್ಲೇ ಇರೋದು. ಉಷ್ಣವಲಯ ಈ ವಾತಾವರಣ ಜೀವಿಗಳ ಬೆಳವಣಿಗೆಗೆ ಸಹಾಯಕವಾದಂಥದ್ದು. ಜೀವಿಗಳು ಅಂದ್ರ ಅದು ನಾವು ಹೌದು, ಈ ರೋಗಾಣುಗಳು ಹೌದು. ಆದ್ರಿಂದ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಈ ಉಷ್ಣವಲಯದ ಒಂದು ವಾತಾವರಣದಲ್ಲೇ. ಆಮೇಲೆ ಪರಿಸರ ಅಂತ ಹಾಕಿದ್ದೇನೆ, ಬಹಳ ದೊಡ್ಡ ಶಬ್ದ ಇದು ಪರಿಸರ ಅಂದ್ರ. ಇಲ್ಲಿ ಪರಿಸರ ಅಂದ್ರ ನಮ್ಮ ಸುತ್ತಮುತ್ತಲೂ ಇರುವಂತ ಗಾಳಿ, ನೀರು ಎಲ್ಲಾನು ಸೇರ್ಕೊಂಡ್ಬಿಡುತ್ತ. ಬಹಳಷ್ಟು ರೋಗಗಳು ನಮಗೆ ನಮ್ಮ ಸುತ್ತಲೂ ಇರುವಂತ ಪರಿಸರದ ಮೂಲಕ ಬರುತ್ತೆ. ಉದಾಹರಣೆಗೆ ನಾನು ಸೇವಿಸುವಂತ ಗಾಳಿಯಲ್ಲಿ ರೋಗಾಣುಗಳು ಇರಬಹುದು, ನಾನು ಕುಡಿಯುವಂತ ನೀರಿನಲ್ಲಿ ರೋಗಾಣುಗಳು ಇರಬಹುದು, ನಾನು ಸೇವಿಸುವಂತ ಆಹಾರದಲ್ಲಿ ರೋಗಾಣುಗಳಿರ್ಬೋದು. ಸೊ ಈ ಆಹಾರ ಅಂದ್ರೆ ನಾನು ನನ್ನ ಸುತ್ತಲೂ ಇರುವಂತ ಯಾವುದೋ ಹಣ್ಣು ತರಕಾರಿನೋ ತಿಂತೇನೆ, ಅದು ನನ್ನ ಪರಿಸರದ ಒಂದು ಭಾಗ. ನಾನು ಕುಡಿಯುವಂತ ನೀರು ನನ್ನ ಪರಿಸರದ ಒಂದು ಭಾಗ, ನಾನು ಸೇವಿಸುವ ಗಾಳಿ ಅದು ನನ್ನ ಪರಿಸರದ ಒಂದು ಭಾಗ. ಅಂದ್ರ ಪರಿಸರದಲ್ಲಿ ರೋಗಾಣುಗಳಿದ್ರ ಆ ಪರಿಸರದಲ್ಲಿ ರೋಗಾಣುಗಳು ಯಾವಾಗ ಬರುತ್ತಾ? ಪರಿಸರ ಅಂದ್ರೆ ಈಗ ಉದಾಹರಣೆಗೆ ಸೊಳ್ಳೆ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಕೆಲವೊಂದಿಷ್ಟು ರೋಗಗಳು ಬರ್ತವೆ. ನೀವು ಕೇಳಿದಿರ ಚಿಕನ್ ಗುನ್ಯಾ, ಮಲೇರಿಯಾ, ಡೆಂಗ್ಯೂ, ಅವು ಎಲ್ಲಿ ಅಂದ್ರೆ ಸೊಳ್ಳೆ ಇದ್ದಾಗ. ಸೊಳ್ಳೆ ಎಲ್ಲಿ ಬೆಳೆಯುತ್ತಾ? ನಮ್ಮ ಪರಿಸರದಲ್ಲೇ ಬೆಳೆಯೋದು. ಅಂದ್ರ ಪರಿಸರ ಒಂದು ಮುಖ್ಯವಾದಂಥ ಕಾರಣ. ಸ್ವಚ್ಛವಾದಂಥ ಪರಿಸರ ಇದ್ರ ಈ ರೋಗಗಳು ಬರೋ ಕಡಿಮೆ. ಪರಿಸರ ಸ್ವಚ್ಛವಾಗಿರದೇ ಇದ್ರ, ಆ ಸ್ವಚ್ಛ ಅನ್ನೋ ನಿರೂಪಣೆನ ಸ್ವಲ್ಪ Problem. ಆದ್ರೂ ಸಾಮಾನ್ಯವಾಗಿ ನಾವು ಸ್ವಚ್ಛವಾದಂಥ ಪರಿಸರ ಅಂತ ಏನು ಹೇಳ್ತೀವಲ್ಲ, ಅದು ಕಲುಷಿತ ನೀರು ಅಂತ ಹೇಳ್ದೆ. ಇಲ್ಲಿ ಕಲುಷಿತ ಅಂದ್ರ ಬೇರೆ ಬೇರೆ ರೀತಿ. ನಾನಿಲ್ಲಿ ಮಾತಾಡ್ತಾ ಇರೋದು ಕಲುಷಿತ ಅಂದ್ರೆ ರೋಗಾಣುವಿಂದ ಕೂಡಿರೋದು. ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ಬರೋ ನೀರು ಮುನ್ಸಿಪಾಲ್ಟಿ ನೀರು ಅಂತ ಏನು ಹೇಳ್ತಿರಲ್ಲ, ನಮ್ಮ ಸೈನ್ಸ್ನವ್ರನ್ನ ಕೇಳಬೇಕು ನೀವು. ನೀರು ಡಿಫೈನ್ ವಾಟರ್, ನಾನೊಂದು ಆರ್ಟಿಕಲ್ ಬರೆದಿದ್ದೆ, ಅದ್ರಲ್ಲಿ ಹಾಕಿದ್ದೀನಿ ಅದನ್ನ. ಡಿಫೈನ್ ವಾಟರ್ ಅಂತ ಕೇಳಿದ್ರ ನಮ್ಮ ಸೈನ್ಸ್ ಹುಡುಗರು ಚೆನ್ನಾಗಿ ಹೇಳ್ತಾರ. ನೀರು ಅಂದ್ರೆ ಯಾವುದು ಅಂದ್ರ ಬಣ್ಣವಿಲ್ಲದ, ವಾಸನೆ ಇಲ್ಲದ, ರುಚಿ ಇಲ್ಲದ ಅಂತ ಹೇಳ್ತಾರ. ಆದ್ರೆ ನಮ್ಮ ಮನೆಯಲ್ಲಿ ಮುನ್ಸಿಪಾಲ್ಟಿನಲ್ಲಿ ಬರೋ ನೀರು ಬಣ್ಣದಿಂದ ಕೂಡಿದ್ದು, ರುಚಿಯಿಂದ ಕೂಡಿದ್ದು ಮತ್ತು ಬಣ್ಣ ಬಣ್ಣದ ನೀರದು. ಸೊ ಬಣ್ಣ, ವಾಸನೆ, ರುಚಿ ಎಲ್ಲ ಇರುತ್ತೆ ಅದಕ್ಕೆ. ಯಾಕಂದ್ರ ಅದು ನದಿಯಿಂದ ಬರುವಂತ ನೀರು, ಅದನ್ನ ಫಿಲ್ಟರ್ ಮಾಡ್ತಾರ. ಆ ನದಿ ನಿಮ್ಗೆ ಗೊತ್ತು. ಸೊ ಆ ನದಿನಲ್ಲಿ ಎಲ್ಲಾ ಊರಿನ ಎಲ್ಲಾ ಕಲ್ಮಶನೂ ಸೇರಿಸಿರ್ತಾರ. ಕಲ್ಮಶ ಅದ್ರ ಜೊತೆಗೆ ರೋಗಾಣುಗಳು ಸೇರಿರ್ತವೆ. ಸೊ ಆ ನೀರನ್ನ ನಾನು ನೇರವಾಗಿ ಕುಡಿದ್ರ ಬಹುಶಃ ನನಗೆ ಕೆಲವೊಂದಿಷ್ಟು ರೋಗಗಳು ಬರಬಹುದು. ಈ ರೀತಿ ಇದನ್ನ ನಾನು ಕಲುಷಿತ ನೀರು ಅಂತ ಹೇಳಿದ್ದು. ಸೊ ನಾವು ಅದನ್ನ ಪ್ರೊಸೆಸ್ ಮಾಡಬೇಕಾಗುತ್ತೆ, ಫಿಲ್ಟರ್ ಮಾಡೋದು ಅಂತ ಹೇಳ್ತೀವಲ್ಲ, ಆ ರೀತಿ ಶುದ್ಧೀಕರಿಸಿ ಕುಡಿಬೇಕಾಗತ್ತ. ಆಮೇಲೆ ಈ ಕಲುಷಿತ ನೀರಿನಿಂದ ಬರುವಂತ ಕೆಲವೊಂದಿಷ್ಟು ರೋಗಗಳಿದಾವೆ, ಸೂಕ್ಷ್ಮ ಜೀವಿಗಳು. ಅಂದ್ರೆ ರೋಗಗಳಿಗೆ ಮೂಲ ಕಾರಣನೇ ಇವು. ಸಾಂಕ್ರಾಮಿಕ ರೋಗಗಳು ಬರೋದು ಯಾಕೆ ಅಂದ್ರ ಸೂಕ್ಷ್ಮ ಜೀವಿಗಳಿಂದ. ಅದ್ರ ಬಗ್ಗೆ ನೆಕ್ಸ್ಟ್ ಇಲ್ಲಿ ಹೇಳ್ತೇನೆ. ಈ ಸೂಕ್ಷ್ಮ ಜೀವಿಗಳು ಯಾವುದು ಅಂದ್ರ ಬ್ಯಾಕ್ಟೀರಿಯಾಗಳು ಅಂತ ಹೇಳ್ತೇವೆ. ಅಂದ್ರೆ ನಾವು ಜೀವಿಗಳ ವಿಧ ಮಾಡುವಾಗ ಮೊದಲು ವೈರಸ್ನ ಹೇಳ್ತೇವೆ, ಆಮೇಲೆ ಬ್ಯಾಕ್ಟೀರಿಯಾ, ಆಮೇಲೆ ಏಕಕೋಶ ಜೀವಿ, ನಂತರ ಕೆಲವೊಂದಿಷ್ಟು ಈ ಹುಳುಗಳು ಅಂತ ಬರ್ತವೆ, ಇತರೆ ಜೀವಿಗಳು ಅಂತ ಅಲ್ಲಿ ಹಾಕ್ಬಿಟ್ಟಿದ್ದೀನಿ, ಪರಾವಲಂಬಿ ಜೀವಿಗಳು ಅಂತ. ವೈರಸ್ಸು, ಬ್ಯಾಕ್ಟೀರಿಯಾ, ಆಮೇಲೆ ಈ ಏಕಕೋಶ ಜೀವಿಗಳು. ಸೊ ನಮ್ಮ ವಿಜ್ಞಾನದ ವಿದ್ಯಾರ್ಥಿಗಳಾದ್ರೆ ಅವನ್ನ ಸಪರೇಟ್ ಆಗಿ ಡಿಟೇಲ್ ಆಗಿ ಕಲಿತಾರ. ನಿಮಗೆ ವ್ಯತ್ಯಾಸ ಏನು ಅಂತ ಗೊತ್ತಾಗಬೇಕು ಅಂದ್ರೆ, ವೈರಸ್ ಅಂದ್ರ ಅದು ಬಹಳ ಸರಳವಾದಂಥ ಒಂದು ಜೀವಿ, ಎದರಲ್ಲೇ ರಚನೆಯಲ್ಲೇ. ವೈರಸ್ಸು ಎಷ್ಟು ಸರಳ ಅಂದ್ರ ಆ ವೈರಸ್ ಅನ್ನೋ ಜೀವಿನಲ್ಲಿ ಇರೋದೇ ಎರಡು ಭಾಗ. ಒಳಗಡೆ ಒಂದು DNA ಅಥವಾ RNA ಅಂತ ಹೇಳ್ತೀವಲ್ಲ, ಅದು ಇರುತ್ತಾ. ಅದ್ರ ಮೇಲ್ಗಡೆ ಪ್ರೋಟೀನ್ ಅಂದ್ರೆ ನಿಮ್ಗೆ ಗೊತ್ತು, ಒಂದು DNA ಅಥವಾ RNA ಎರಡೂ ಇರಲ್ಲ, ಮೇಲೊಂದು ಪ್ರೋಟೀನ್ ಕೋಟು, ಇಷ್ಟೇ ವೈರಸ್. ವೈರಸ್ ಅಂದ್ರೆ ಇಷ್ಟೇ, ಒಂದು ಪ್ರೋಟೀನು, DNA. ಆದ್ರೆ ಅದು ಮಾಡೋ ಕೆಲಸ ಏನಿದೆಯಲ್ಲ ಅದು ಬಹಳ ಭಯಾನಕವಾದದ್ದು. ಬೇರೆ ಬೇರೆ ವಿವಿಧ ರೋಗಗಳು ಬರೋದೇ ನಮಗೆ ವೈರಸ್ನಿಂದ. ವೈರಸ್ ಸಂಪೂರ್ಣ ಪರಾವಲಂಬಿ, ಅದು ತನ್ನಷ್ಟಕ್ಕೆ ತಾನು ಬದುಕೋದಕ್ಕೆ ಆಗೋದೇ ಇಲ್ಲ. ಯಾವುದಾದ್ರೂ ಒಂದು ದೇಹದ ಜೀವಿ ಬೇಕೇ ಬೇಕು, ಆದ್ರಿಂದಾನೇ ಅದು ರೋಗ ಬರೋ ಥರ ಮಾಡೋದು. ಸೊ ವೈರಸ್ಗಳು. ಬ್ಯಾಕ್ಟೀರಿಯಾಗಳಂದ್ರೆ ಅದು ಒಂದು ವಿಧವಾದಂಥ ಸೂಕ್ಷ್ಮ ಜೀವಿಗಳು. ನೆಕ್ಸ್ಟ್ ಲೈನ್ ಅದು ಬ್ಯಾಕ್ಟೀರಿಯಾಗಳು. ಆದ್ರೆ ಇಲ್ಲಿ ಬ್ಯಾಕ್ಟೀರಿಯಾದ ಒಂದು ವಿಷಯ ನೀವು ನೆನ್ಪಿಟ್ಕೊಳ್ಳೇಬೇಕು. ಏನು ಅಂದ್ರೆ, ಈ ಬ್ಯಾಕ್ಟೀರಿಯಾಗಳಲ್ಲೇ ಮೂರು ವಿಧ ಹೇಳ್ತೀವಿ ನಾವು. ಒಂದು ಹಾನಿಕಾರಕ ಬ್ಯಾಕ್ಟೀರಿಯಾ, ಇನ್ನೊಂದು ಲಾಭದಾಯಕ ಬ್ಯಾಕ್ಟೀರಿಯಾ, ಇನ್ನೊಂದು ನ್ಯೂಟ್ರಲ್ ಅಂದ್ರೆ ನಮಗೆ ಸಂಬಂಧವಿಲ್ಲದಂತ ಇರುವಂತ ಬ್ಯಾಕ್ಟೀರಿಯಾ. ಉದಾಹರಣೆಗೆ ಹಾಲು ಮೊಸರಾಗೋದು ಬ್ಯಾಕ್ಟೀರಿಯಾದಿಂದ.
ಬ್ಯಾಕ್ಟೀರಿಯಾ ಇಲ್ಲ ಅಂದ್ರ ನೀವು ಬ್ರೆಡ್ಡು ಕೇಕು ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಮೊಸರು, ಹಾಲು, ತುಪ್ಪ ಅಂತ ಏನು ಹೇಳ್ತಿರಲ್ಲ, ಸಾರಿ ಹಾಲಲ್ಲ, ಮೊಸರು, ಬೆಣ್ಣೆ,
ದೋಸೆ, ಇಡ್ಲಿ, ದೋಸೆ, ಇಡ್ಲಿ.
ದೋಸೆ, ಅದು ಬ್ಯಾಕ್ಟೀರಿಯಾ ರೀತಿಯ ಒಂದು ಜೀವಿ. ಅಂದ್ರ ಇವೆಲ್ಲ ನಿಮಗೆ ಬೆನಿಫಿಷಿಯಲ್, ಲಾಭ ತರುವಂತ ಜೀವಕೋಶ, ಏಕಕೋಶೀಯ ಅಥವಾ ಸಾರಿ ಬ್ಯಾಕ್ಟೀರಿಯಾಗಳು. ನಮ್ಮ ದೇಹದ ಒಳಗಡೆನೆ ಬ್ಯಾಕ್ಟೀರಿಯಾಗಳಿರ್ತವ.
ಕಾಣ್ತದಲ್ವಾ?
ಒಂದು ಮಾತು ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತಾ? ಜ್ವರ ಬಂದಿರುತ್ತಾ, ಡಾಕ್ಟರ್ ಕಡೆ ಹೋಗಿರ್ತೀರ, ಅವರು ಟ್ಯಾಬ್ಲೆಟ್ ಕೊಡ್ತಾರ, ಬಹಳ ಪವರ್ಫುಲ್ ಟ್ಯಾಬ್ಲೆಟ್ ಈಗ ಅವ್ರು ಕೊಡೋದು.
ಫ್ಯಾನ್ ಹಾಕೋರಾಗುತ್ತಲ್ಲ.
ಆ ಮಾತ್ರೆಗಳನ್ನ ನುಂಗಿದ ಒಂದೆರಡು ದಿನಗಳ ಕಾಲ ನಿಮಗೆ ಸರಿಯಾಗಿ ಪಚನ ಆಗಲ್ಲ ತಿನ್ನಂತ ಆಹಾರ. ಯಾಕೆ ಅಂದ್ರ ಪ್ರತಿದಿನ ನೀವು ತಿನ್ನಂತ ಆಹಾರನ ಪಚನ ಮಾಡೋದು ಬರೀ ನಿಮ್ಮ ಸಣ್ಣ ಕರಳು ಮಾತ್ರ ಅಲ್ಲ, ಸಣ್ಣ ಕರಳಿನ ಒಳಗಡೆ ಬಹಳಷ್ಟು ಬ್ಯಾಕ್ಟೀರಿಯಾಗಳಿದಾವೆ. ಈಗ ಇಲ್ಲಿ ನನ್ನ ಚರ್ಮದ ಮೇಲೆ ಸಾವಿರಾರು ಬ್ಯಾಕ್ಟೀರಿಯಾಗಳು ಇದಾವೆ, ಈಗ ಇಲ್ಲಿದಾವೆ. ನನ್ನ ಬಾಯಿ ಕುಹರ ಅಂತ ಏನು ಹೇಳ್ತಲ್ಲ, ಅದರ ಒಳಗಡೆ ಬ್ಯಾಕ್ಟೀರಿಯಾಗಳಿದಾವೆ. ಸಣ್ಣ ಕರಳಿನ ಒಳಗಡೆ ಬ್ಯಾಕ್ಟೀರಿಯಾಗಳಿದಾವೆ. ಆದ್ರೆ ಅವೆಲ್ಲ ಹಾನಿಕಾರಕ ಅಲ್ಲ, ನಮ್ಮ ದೇಹಕ್ಕೆ ಬೇಕಾದಂಥ ಕೆಲಸಗಳನ್ನ ಮಾಡುವಂಥ ಬ್ಯಾಕ್ಟೀರಿಯಾಗಳು. ನಾನು ಮಾತ್ರೆ ನುಂಗಿದಾಗ ಆ ಹಾನಿಕಾರಕ ಜೀವಿ ಜೊತೆಗೆ ನನಗೆ ಹೆಲ್ಪ್ ಮಾಡುವಂಥ ಆ ಬ್ಯಾಕ್ಟೀರಿಯಾನು ನಾನು ಕೊಂದ್ಬಿಟ್ಟಿರ್ತೇನೆ. ಆ ಪಚನಾಂಗ ವ್ಯೂಹ ಸ್ವಲ್ಪ ದಿವಸ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈ ರೀತಿ ಇದು ಬ್ಯಾಕ್ಟೀರಿಯಾಗಳು, ವೈರಸ್ಸು. ಏಕಕೋಶ ಜೀವಿ ಅಂದ್ರೆ ನಿಮ್ಗೆ ಅಮೀಬಾ ಅಂತ ಹೆಸರು ಕೇಳಿದ್ರಲ್ವಾ, ಆ ರೀತಿ ಒಂದೇ ಕೋಶದಿಂದ ಆದಂಥ ಜೀವಿಗಳು. ಅದರಲ್ಲಿ ಕೆಲವೊಂದಿಷ್ಟು ಈ ರೋಗಗಳನ್ನು ಉಂಟು ಮಾಡುವಂಥ ಜೀವಿಗಳಿದಾವೆ, ಅವುಗಳನ್ನ ನಾವು ಏಕಕೋಶ ಜೀವಿ ಅಂತ ಹೇಳ್ತೇವೆ. ಶಿಲೀಂಧ್ರಗಳು ಅಂದ್ರೆ ಫಂಗಸ್ ಅಂತ ಹೇಳ್ತೀವಿ. ಬೂಸ್ಟು ಚರ್ಮದ ಮೇಲೆ ಬೆಳೆಯುತ್ತೆ, ಆಮೇಲೆ ನಮ್ಮ ದೇಹದ ಒಳಗಡೆನೂ ಕೆಲವೊಂದಿಷ್ಟು ಕಡೆ ಈ ಶಿಲೀಂಧ್ರದಿಂದ ರೋಗಗಳು ಬರ್ತವೆ. ಈ ಶಿಲೀಂಧ್ರಗಳು. ಪರಾವಲಂಬಿ ಜೀವಿಗಳು ಅಂದ್ರ ಉದಾಹರಣೆಗೆ ನಮ್ಮ ದೇಹದ ಒಳಗಡೆ ಇರುವಂಥ ಜಂತು ಹುಳುಗಳಿರ್ಬೋದು, ಲಾಡಿ ಹುಳು, ಈ ರೀತಿ. ಸೊ ಇವುಗಳನ್ನು ನಾವು ಪರಾವಲಂಬಿ ಜೀವಿ ಅಂತ ಹೇಳ್ತೀವಿ. ಇಲ್ಲಿ ನಾನು ಪರಾವಲಂಬಿ ಜೀವಿ ಅನ್ನೋದನ್ನ ಎರಡು ಅರ್ಥದಲ್ಲಿ ಹೇಳಿದ್ದೀನಿ. ಒಂದು, ಕೆಲವೊಂದಿಷ್ಟು ಪರಾವಲಂಬಿ ಜೀವಿಗಳು ನೇರವಾಗಿ ನಿಮಗೆ ರೋಗ ಬರೋ ಥರ ಮಾಡುತ್ತೆ. ಉದಾಹರಣೆಗೆ ಈ ಜಂತು ಹುಳು. ಅದೇ ಸೊಳ್ಳೆ ಏನಿದೆಯಲ್ಲ ಅದು ಪರಾವಲಂಬಿ ಜೀವಿನೇ. ಆದ್ರೆ ಸೊಳ್ಳೆ ಅದು ಬೇರೆ ರೋಗವನ್ನ ನಿಮ್ಮ ದೇಹಕ್ಕೆ ತಂದು ಮುಟ್ಟಿಸುವಂತ ಕೆಲಸ ಮಾಡುತ್ತೆ. ಮಲೇರಿಯಾ, ಚಿಕನ್ ಗುನ್ಯಾ, ಡೆಂಗ್ಯೂ ಈ ರೀತಿ. ಸೊ ಇವೆಲ್ಲ ಬೇರೆ ಬೇರೆ ಕಾರಣಗಳು. ನಮಗೆ ರೋಗ ಬರೋದಕ್ಕೆ ಕಾರಣಗಳೇನು ಅಂದ್ರೆ ಉಷ್ಣವಲಯದ ಹವಾಗುಣ, ಅಂದ್ರೆ ನಮ್ಮ ವಾತಾವರಣ ಏನಿದೆಯಲ್ಲ ಇದರಿಂದನೂ ಕೆಲವೊಂದಿಷ್ಟು ರೋಗಗಳು ಬರೋದಕ್ಕೆ ಕಾರಣ ಆಗುತ್ತೆ. ನಮ್ಮ ಪರಿಸರ ಎರಡು ಒಂದೇ ಅರ್ಥದಲ್ಲಿರೋದು. ಕಲುಷಿತ ನೀರು, ಕಲುಷಿತ ನೀರನ್ನು ನಾವು ಸೇವಿಸೋದ್ರಿಂದ ನಮ್ಗೆ ರೋಗ ಬರ್ಬೋದು. ಮತ್ತು ಸೂಕ್ಷ್ಮ ಜೀವಿಗಳಿಂದ ರೋಗಗಳು ಬರುತ್ತೆ. ಆ ಸೂಕ್ಷ್ಮ ಜೀವಿಗಳು ಯಾವುದು ಅಂದ್ರೆ ಇದೆ ಬ್ಯಾಕ್ಟೀರಿಯಾ, ವೈರಸ್ಸು, ಏಕಕೋಶ ಜೀವಿಗಳು, ಶಿಲೀಂಧ್ರಗಳು ಇತ್ಯಾದಿ. ಇಲ್ಲಿ ನಾನು ಮುಂದೆ ಹೋಗೋದಕ್ಕಿಂತ ಮೊದಲು ಈ ಸೂಕ್ಷ್ಮ ಜೀವಿಗಳು ಅನ್ನೋದ್ರ ಬಗ್ಗೆ ಒಂದೇ ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಬಹಳಷ್ಟು ಜನರಿಗೆ ಸೂಕ್ಷ್ಮ ಜೀವಿ ಅಂದ್ರ ಟಿವಿನಲ್ಲಿ ಬರೋ ಕೀಟಾಣು. ಟಿವಿ ನೋಡ್ತಿರಲ್ವಾ ನೀವು?
ಆ ಟಿವಿನಲ್ಲಿ ಬಹಳ ಏನೋ ಕನ್ನಡ ಸೀರಿಯಲ್ ಸ್ವಲ್ಪ ಜಾಸ್ತಿ ನೋಡ್ತೀರಂತ ಕಾಣುತ್ತಾ, ಅತ್ತೆ ಸೊಸೆ ಜಗಳ ಅವೆಲ್ಲ. ಮಧ್ಯೆ ಮಧ್ಯೆ ಅಡ್ವರ್ಟೈಸ್ ಬರ್ತಿರ್ತಾವ. ಎಷ್ಟೋ ಸಾರಿ ಸೀರಿಯಲ್ಗಿಂತ ಅಡ್ವರ್ಟೈಸೇ ಚೆನ್ನಾಗಿರ್ತಾವ. ಇತ್ತೀಚೆಗೆ ಕೆಲವೊಂದಿಷ್ಟು ಅಡ್ವರ್ಟೈಸ್ಗಳು ಬರ್ತಿದಾವ. ಜಾಹೀರಾತು ಏನು ಅಂದ್ರೆ, ಮಾತೆತ್ತಿದ್ರೆ ಕೀಟಾಣು. ಪಾಪ ಆ ಮಗು ಏನೋ ತಿನ್ನೋಕ್ ಹೋಗ್ತಿರುತ್ತ, ಇವರು ಮೈಕ್ರೋಸ್ಕೋಪ್ ಹಾಕಿ ತೋರಿಸ್ತಾರೆ ಕೀಟಾಣು, ಡೆಟಾಲ್ ಹಾಕಿ ಕೈ ತೊಳ್ಕೋ. ಆ ಮಗು ಆಟ ಆಡ್ತಿರುತ್ತ, ಅಲ್ಲಿ ಮಳೆ ಬರುತ್ತೆ, ಮಳೆ ನೀರಿನಲ್ಲಿ ಕೀಟಾಣು ಇರುತ್ತಂತ. ನೋಡಿದ್ರಲ್ವ ಅಡ್ವರ್ಟೈಸ್? ನೋಡಿದ್ರೆ ಹೆದರಿಕೆ ಆಗ್ಬಿಡುತ್ತ. ಕೂತ್ರು ಕೀಟಾಣು, ನಿಂತರು ಕೀಟಾಣು, ತಿನ್ನೋ ಆಹಾರದಲ್ಲೂ ಕೀಟಾಣು. ಈ ಪುಸ್ತಕ ಹಿಡ್ಕೊಂಡ್ರೆ ಇದರಲ್ಲೂ ಕೀಟಾಣು ಇರುತ್ತಂತ ತೋರಿಸ್ತಾರ. ಹೌದು, ನಿಜ, ಇಲ್ಲಿ ಕೀಟಾಣು ಇದಾವ. ನಾನೇ ಹೇಳಿದ್ದೇನೆ, ಬ್ಯಾಕ್ಟೀರಿಯಾ ಇದೆ. ನನ್ನ ಈ ಚರ್ಮದ ಮೇಲೆ, ನಿಮ್ಮ ಚರ್ಮದ ಮೇಲೆ ಲಕ್ಷಾಂತರ ಬ್ಯಾಕ್ಟೀರಿಯಾ ಈಗಲೇ ಇದಾವೆ. ತೆಗೆದು ಮೈಕ್ರೋಸ್ಕೋಪ್ನಲ್ಲಿ ಹಾಕಿ ತೋರಿಸು ಅಂದ್ರೆ ತೋರಿಸ್ಬೋದು. ಬ್ಯಾಕ್ಟೀರಿಯಾ ಕಾಣಲ್ಲ ಮೈಕ್ರೋಸ್ಕೋಪ್ನಲ್ಲೂ, ಬಹಳ ಪವರ್ಫುಲ್ ಮೈಕ್ರೋಸ್ಕೋಪ್ ಬೇಕಾಗುತ್ತೆ. ಆದ್ರೆ ಇರುತ್ತೆ ಬ್ಯಾಕ್ಟೀರಿಯಾ. ಆದ್ರೆ ಎಲ್ಲಾ ಬ್ಯಾಕ್ಟೀರಿಯಾ ಹಾನಿ ಮಾಡುವಂಥ ಬ್ಯಾಕ್ಟೀರಿಯಾ ಅಲ್ಲ. ಅವರೇನೋ ತಮ್ಮ ಪ್ರಾಡಕ್ಟ್, ತಮ್ಮ ಸೋಪ್ನ ಮಾರುಕಟ್ಟೆನಲ್ಲಿ ಮಾರಬೇಕಾಗಿರುತ್ತ, ಅದಕ್ಕೆ ಕೀಟಾಣು ಇರುತ್ತೆ, ಡೆಟಾಲ್ ಹಾಕಿ ಅಂತ ಹೇಳ್ತಾರ. ಅದು ಹೇಳ್ತಾರ, ನಾವು ಬುದ್ಧಿವಂತರು, ಒಂದು ಡೆಟಾಲ್ ತಂದ್ರೆ ಒಂದ್ ತಿಂಗಳಾದ್ರೂ ಬರಬೇಕು ಅಂತ ಹೇಳಿ ಒಂದ್ ಸ್ವಲ್ಪ ಹಿಂಗ್ ಮುಟ್ಟಿ ಹಿಂಗ್ ಮಾಡ್ತೀವಿ. ಅವ್ರು ಹಂಗೆ ಹೇಳಲ್ಲ, ಅದನ್ನ ಚೆನ್ನಾಗಿ ತಿಕ್ಕಬೇಕು, 5 ನಿಮಿಷ ತಿಕ್ಕಬೇಕು ಅಂದ್ರೆ ಒಂದ್ ವಾರದಲ್ಲಿ ಮುಗಿಬೇಕು ಡೆಟಾಲ್. ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ನಾನು. ಆ ಅಡ್ವರ್ಟೈಸ್ ನೋಡಿ ನೀವೇನಾದ್ರೂ ಕೀಟಾಣು ಇರುತ್ತೆ ಅಂತ ಹೇಳಿ ಮನೇನ 20 ಸಾರಿ ಲೈಸಲ್ ಹಾಕಿ ತಿಕ್ಕೋದು, ಪ್ರತಿ ಸಾರಿ ಡೆಟಾಲ್ ಹಾಕಿ ತಿಕ್ಕೋದು, ಅಷ್ಟೊಂದು ಅವಶ್ಯಕತೆ ಇರಲ್ಲ. ಅವ್ರು ಹೇಳುವ ರೀತಿ ಕೀಟಾಣುಗಳು ಇರಲ್ಲ. ಆ ಯಾವುದು ಕಾಲ್ಗೇಟು ಅದು ಇದು ಅಡ್ವರ್ಟೈಸ್ ತೋರಿಸ್ತಾರ, ಮಾತು ಹೇಳಿದ್ನಲ್ಲ, ಚಿತ್ರ ತೋರಿಸ್ತಾರ, ಅದೇ ನಮ್ಗೆ ಹೆದರಿಕೆ ಆಗೋದು. ವಿಚಿತ್ರ ವಿಚಿತ್ರ ತಲೆ ಅದು ಇದು ಎಲ್ಲ ತೋರಿಸಿ ಅದೇನೋ ಡ್ಯಾನ್ಸ್ ಮಾಡ್ತಾ ಇರ್ತವೆ ಹಲ್ಲಿನ ಮೇಲೆ, ಹಲ್ಲಿನ ಒಳಗಡೆ. ಸೊ ಅದು ನಮ್ಮ ಅಜ್ಞಾನವನ್ನ ಈ ಕಂಪನಿಗಳು ಬಹಳಷ್ಟು ಮಿಸ್ಯೂಸ್ ಮಾಡ್ತಿದಾವೆ. ಈ ಸೋಂಕು ರೋಗಕ್ಕೆ ಬಂದಾಗ ಹೇಳ್ತಿದ್ದೀನಿ ನಾನು, ಅವರು ಏನು ನಾವು ಹೇಳ್ತಿದಾರಲ್ಲ ಅಷ್ಟೊಂದು ಸೀರಿಯಸ್ ಕಂಡೀಷನ್ ಇಲ್ಲ. ನಾನು ಈಗ ಕೈ ತೊಳೆದಿಲ್ಲ, ಈಗ ಯಾರೋ ಏನೋ ಒಂದು ತಿಂಡಿ ಕೊಟ್ಟರೆ ನಾನು ಇದೇ ಕೈಯಿಂದ ತಿಂದ್ರೆ ನಾನೇನು ಸೀದಾ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಲ್ಲ, ದೇವರಾಣೆಗೂ ಅಡ್ಮಿಟ್ ಆಗಲ್ಲ. ಯಾಕಂದ್ರೆ ಅದರಲ್ಲಿ ರೋಗಾಣು ಯಾವುದಾದ್ರೂ ಇದ್ರ, ಸೂಕ್ಷ್ಮಾಣು ಜೀವಿ ಇದ್ರ ಅದನ್ನ ಕೊಲ್ಲುವಂತ ವ್ಯವಸ್ಥೆ ನನ್ನ ದೇಹದೊಳಗಡೆ ಇದ್ದೇ ಇದೆ ಆಲ್ರೆಡಿ. ರೋಗ ನಿರೋಧಕ ಶಕ್ತಿ ಇರುತ್ತೆ, ಒಂದಿಷ್ಟು ಜನರಿಗೆ ಜಾಸ್ತಿ ಇರುತ್ತೆ, ಒಂದಿಷ್ಟು ಜನರಿಗೆ ಕಡಿಮೆ ಇರುತ್ತೆ ಅಷ್ಟೇ. ಕಡಿಮೆ ಇರೋರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ನಿಮ್ಮಲ್ಲೇ ಬಹಳ ಜನ ಇದ್ದೀರ, ನಿಮ್ಗೆ ಗೊತ್ತು. ಇಲ್ಲಿ ಕಾಲೇಜ್ ಬಂದಾಗ ಆ ನೀರು ಕುಡಿತಾರ, ಬಸ್ ಸ್ಟ್ಯಾಂಡ್ ಹತ್ರ ಹೋದಾಗ ಅಲ್ಲಿ ನೀರು ಕುಡಿತಾರ, ಏನೂ ಆಗಲ್ಲ. ಇನ್ನೊಂದಿಷ್ಟು ಜನ ಇರ್ತಾರ, ಯಾವತ್ತೋ ಒಂದ್ ದಿವಸ ಹೊರಗಡೆ ನೀರು ಕುಡಿದ್ಬಿಟ್ರೆ ಗಂಟೆ ಹಿಡ್ಕೊಂಡ್ಬಿಡುತ್ತೆ. ಅದು ಅವ್ರು ಬೆಳೆದಂತ ವಿಧಾನದಿಂದ ಆಗಿರೋದು, ರೋಗ ನಿರೋಧಕ ಶಕ್ತಿನಲ್ಲಿ ವ್ಯತ್ಯಾಸ ಇರೋದು. ಸೊ ಆ ಕೀಟಾಣು ಟಿವಿನಲ್ಲಿ ನೆಕ್ಸ್ಟ್ ಟೈಮ್ ಕೀಟಾಣು ಬಂದ್ರ ಜಾಸ್ತಿ ತಲೆ ಕೆಡ್ಸ್ಕೋಬೇಡ.
ಆ ಮಗುನ ಪಾಪ ಮಳೆ ನೀರ್ ಹತ್ರ ಬಿಡಬೇಡ, ಯಾಕೆ ಕೀಟಾಣು ಇರುತ್ತಂತ ಅದ್ರಲ್ಲಿ ಅಂತಂದ್ರ ಮತ್ತೆ ಇನ್ನೇನ್ ಮಾಡ್ಬೇಕು ಮಗು? ಅದನ್ನೇನ್ ಇನ್ಕ್ಯುಬೇಟರ್ನಲ್ಲಿ ಹಾಕಿಡ್ತೀರಾ? ಇಲ್ಲ, ಮಗುನ ಇಡ್ಬೋದು, ನಾವೆಲ್ಲಿಂದ ಕುತ್ಕೊಳ್ಳೋದು? ಸೊ ಇದು ಇಲ್ಲಿ ರೋಗ ಹರಡುವ ಮಾಧ್ಯಮಗಳು ಅಂತ ಒಂದು ಲಿಸ್ಟ್ ಮಾಡಿದ್ದೇನೆ. ಯಾವ್ಯಾವ ಮಾಧ್ಯಮಗಳ ಮುಖಾಂತರ ರೋಗ ಹರಡುತ್ತೆ ಅಂದ್ರ, ಸಾಂಕ್ರಾಮಿಕ ರೋಗಗಳು ಈ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ಹರಡುತ್ತವೆ. ಗಾಳಿ, ಬಹಳಷ್ಟು ರೋಗಗಳು ಗಾಳಿಯಿಂದ ಹರಡುತ್ತವೆ. ಅಂದ್ರೆ ರೋಗ ಇರುವಂತ ವ್ಯಕ್ತಿಯಿಂದ ಆರೋಗ್ಯಕರ ವ್ಯಕ್ತಿಗೆ ಗಾಳಿಯ ಮುಖಾಂತರನೇ ಹೋಗುತ್ತೆ. ಗಾಳಿ ಮುಖಾಂತರ ಏನ್ ಹೋಗುತ್ತೆ ಅಂದ್ರ ಆ ರೋಗಾಣುಗಳು ಏನಿರುತ್ತಲ್ಲ ಅದರ ಸ್ಪೋರ್ಸ್ ಅಂತ ಹೇಳ್ತೀವಿ ಸಾಮಾನ್ಯವಾಗಿ. ನೇರವಾಗಿ ಆ ರೋಗಾಣುನೇ ಹೋಗ್ಬೋದು ಗಾಳಿಯ ಮುಖಾಂತರ, ಅಥವಾ ಆ ರೋಗಾಣುವಿನ ಸ್ಪೋರ್ಸ್, ಕನ್ನಡದಲ್ಲಿ ಬೀಜಕಗಳು ಅಂತ ಹೇಳ್ತಾರೆ, ನನಗೆ ಬೇರೆ ಶಬ್ದ ಸಿಗ್ಲಿಲ್ಲ, ಇಂಗ್ಲಿಷ್ನಲ್ಲಿ ಸ್ಪೋರ್ ಅಂತ ಹೇಳ್ತೀವಿ. ಆ ಸ್ಪೋರ್ಗಳು ಹಾರ್ಕೊಂಡು ನಾವು ಉಸಿರಾಡುವಾಗ, ಅಂದ್ರೆ ಈಗ ಉದಾಹರಣೆಗೆ ಒಂದು, ಈಗ ನಿಮ್ಗೆ ಗೊತ್ತು, ಇದು ನಾನು ಬೇಕು ಅಂತ ಮೆನ್ಷನ್ ಮಾಡಿದ್ದೀನಿ, H1N1 ಬಹಳ ಫೇಮಸ್, ಇತ್ತೀಚೆಗೆ ಬಂದಿತ್ತು. H1N1 ಅಂದ ಕೂಡಲೇ ನಿಮಗೆ ಗೊತ್ತು, ಆ ಒಂದಿಷ್ಟು ದಿವಸ ಬಹಳಷ್ಟು ಜನರಿಗೆ H1N1 ಆದಾಗ ಎಲ್ಲರೂ ಜೈನ ಧರ್ಮಕ್ಕೆ ಸೇರ್ಕೊಂಡ್ಬಿಟ್ಟಿದ್ರು, ಮುಖಕ್ಕೆ ಮಾಸ್ಕ್ ಹಾಕೊಂಡು. ಯಾಕಂದ್ರೆ ಇದು ಗಾಳಿಯಿಂದ ಹರಡುವಂತ ರೋಗ. ಒಬ್ಬ ವ್ಯಕ್ತಿ H1N1 ರೋಗದಿಂದ ಬಳಲ್ತಾ ಇರೋಂಥ ಒಬ್ಬ ವ್ಯಕ್ತಿ ನನ್ನ ಹತ್ರ ಕೂತಿದ್ರ ಅವನು ಉಸಿರಾಡುವಾಗ ಆ H1N1 ರೋಗಾಣು ಗಾಳಿ ಸೇರ್ಕೊಳ್ಳುತ್ತ. ಅದೇ ಗಾಳಿನ ನಾನು ಉಸಿರಿನ ಮೂಲಕ ಉಸಿರಾಟ ಮಾಡುವಾಗ ಒಳಗೆಳ್ಕೊಂಡ್ರ ನನಗೂ ಆ ರೋಗ ಬರುತ್ತೆ. ಅಷ್ಟೊಂದು ಬಹಳ ಭಯಾನಕವಾದಂಥ ಕೆಲವೊಂದಿಷ್ಟು ರೋಗಾಣುಗಳಿದಾವೆ, ಗಾಳಿಯಿಂದ ಹರಡುವಂಥ ರೋಗಾಣುಗಳು. ಈಗ ಉದಾಹರಣೆಗೆ ಮದ್ರಾಸಾಯಿ ಅಂತ ಬರುತ್ತ, ಕಂಜಕ್ಟಿವಿಟೀಸ್ ಅಂತ ಹೇಳ್ತೀವಲ್ಲ, ಕಣ್ಣು ಬರೋದು ಅಂತ ಹೇಳ್ತೀವಿ. ಕಣ್ಣು ಮೊದಲೇ ಬಂದಿರುತ್ತ, ಇದು ಎಕ್ಸ್ಟ್ರಾ ಕಣ್ಣಿದಾವ. ಸೊ ನಿಮಗೆ ಗೊತ್ತು, ನಿಮ್ ಕ್ಲಾಸ್ನಲ್ಲೇ ಯಾರಾದ್ರೂ ಆ ರೀತಿ ಕಣ್ಣು ಬಂದಿರೋರು ಬಂದ್ರೆ ನೀವೇನ್ ಹೇಳ್ತೀರಾ? ಗುಣ ಆಗೋ ತನಕ ಮನೇಲಿರುವ ಬರಬೇಡ, ಇಲ್ಲ ಅಂದ್ರೆ ಕ್ಲಾಸ್ನವ್ರು ಎಲ್ರಿಗೂ ಬರುತ್ತ. ಅವ್ರು ಹೇಳ್ತಾರೆ, ಸುಮ್ಮನಿರು ಲೆಕ್ಚರ್ ಬರ್ಲಿ ಅಂತ ಬಂದಿದ್ದೀನಿ ನಾನು. ಅವ್ರೊಂದ್ 4 ದಿವಸ ರಜೆ ಹಾಕಿದ್ರ ಆ ಪ್ರಾಬ್ಲಮ್ ಆದ್ರೂ ಸಾಲ್ವ್ ಆಗುತ್ತೆ ಅಂತ. ಈ ರೀತಿ. ಆಮೇಲೆ ನೀರು, ಈಗ ಉದಾಹರಣೆಗೆ ಕಾಲರಾದಂಥ ರೋಗಗಳು, ಇವು ನೀರಿನಿಂದ ಹರಡುವಂತ ರೋಗಗಳು. ಅಂದ್ರ ಇಲ್ಲಿ ನೋಡಿ, ಸಾಂಕ್ರಾಮಿಕ ರೋಗಗಳು ಹರಡುವ ವಿಧಾನ ಅಂತ ಏನಿದೆಯಲ್ಲ, ಮಾಧ್ಯಮಗಳು ಗಾಳಿ, ನೀರು, ಆಹಾರ, ಈ ಮೂರೇನಿದೆಯಲ್ಲ, ಇದನ್ನ ಬಿಟ್ಟು ನಾವ್ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಮಾಡಿ ಸಾಕು, ಫುಲ್ ಮಾಡೋಕ್ಕಾಗತ್ತಾ? ಕೈ ನೋವು ಬರಲ್ವಾ? ಕೈ ನೋವು ಬರ್ತದೆ. ಕೊಡಿ.
ಗಾಳಿನ ಉಸಿರಾಡಿಸದೆ ನಾನು ಇರೋದಕ್ಕೆ ಸಾಧ್ಯ ಇಲ್ಲ, ನೀರನ್ನು ಕುಡಿದೇನೂ ಇರೋದಕ್ಕೆ ಸಾಧ್ಯ ಇಲ್ಲ, ಅದೇ ರೀತಿ ಆಹಾರ ಸೇವಿಸದೆ ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ಗಾಳಿ, ನೀರು ಮತ್ತು ಆಹಾರದ ಮೂಲಕ ಹರಡುವ ಏನು ರೋಗಾಣುಗಳಿದಾವಲ್ಲ, ಇವೇ ಬಹಳಷ್ಟು ಸಂಖ್ಯೆಯಲ್ಲಿ ಸಾಂಕ್ರಾಮಿಕ ರೋಗಗಳನ್ನ ಹರಡುವಂಥದ್ದು. ನೆಕ್ಸ್ಟ್ ರಕ್ತಪೂರ್ಣ ಮತ್ತು ಅಂಗಾಂಗ ಕಸಿ ಅಂತಿದೆ. ರಕ್ತಪೂರ್ಣ ಅಂದ್ರೆ ಬಹುಶಃ ನಿಮ್ಗೆ ಗೊತ್ತಾಗುತ್ತೋ ಇಲ್ವೋ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂದ್ರೆ ಗೊತ್ತಾಗುತ್ತೆ.
ಆಕ್ಸಿಡೆಂಟ್ ಆದಾಗ ಬ್ಲಡ್ ಬೇಕಾಗಿರತ್ತ, ನಮ್ಮ NSS ವಿದ್ಯಾರ್ಥಿಗಳು ಓಡೋಗಿ ರಕ್ತ ಕೊಡ್ತಾರ. NSSನವ್ರು ಅಷ್ಟೇ ಅಲ್ಲ, ನಮ್ಮ ಕಾಲೇಜಿನ ಬಹಳಷ್ಟು ವಿದ್ಯಾರ್ಥಿಗಳು ರಕ್ತ ಕೊಡುವಾಗ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ನಾವು ರಕ್ತವನ್ನ ಕೊಡ್ತೀವಲ್ಲ, ಅದನ್ನ ನಾವು ರಕ್ತಪೂರ್ಣ ಅಂತ ಹೇಳ್ತೀವಿ. ಬಹುಶಃ ನೀವು ಪ್ರತಿದಿನ ಪೇಪರ್ ಓದ್ತಾ ಇದ್ರ, ಮೊನ್ನೆ ಒಂದು ರಿಪೋರ್ಟ್ ಬಂದಿತ್ತು, ಥಲಸೇಮಿಯಾ ಅಂತ ಹೇಳಿ ಒಂದು ರೋಗ ಅದು ಥಲಸೇಮಿಯಾ ಅಂತ. ಅದು ರಕ್ತಕ್ಕೆ ಸಂಬಂಧಪಟ್ಟಂತ ಒಂದು ರೋಗ, ಅದು ಸಾಂಕ್ರಾಮಿಕ ಅಲ್ಲ. ಅಲ್ಲೇನಾಯ್ತು ಅಂದ್ರ ಥಲಸೇಮಿಯಾ ಒಂದು ಬಹಳ ಬ್ಯೂಟಿಫುಲ್ ಒಳ್ಳೆ ಒಂದು ಅಡ್ವರ್ಟೈಸ್ ಇತ್ತು. ಒಂದು ಚಿಕ್ಕ ಮಗು ಒಂದು ಹೋಟೆಲ್ನಲ್ಲಿ ಒಬ್ಬನು ಟೀ ಕುಡಿತಾ ಕುತ್ಕೊಂಡಿರ್ತಾನ, ಒಂದು ಸಣ್ಣ ಹುಡುಗಿ ಬರ್ತಾಳೆ, ಅವನ ಹತ್ರ ಬಂದು thank you uncle ಅಂತ ಹೇಳ್ತಾಳೆ. ಇವನು ಯಾಕೆ ಅಂತ ಕೇಳ್ತಾನೆ. ಏನಿಲ್ಲ, ನನಗೆ ಥಲಸೇಮಿಯಾ ಇದೆ, ನನಗೆ ಪ್ರತಿ ತಿಂಗಳು ಬ್ಲಡ್ ಕೊಡ್ಬೇಕು ಯಾರಾದರೂ, ನೀವು ನನಗೆ ಬ್ಲಡ್ ಕೊಡ್ತೀರಲ್ಲ ಅದಕ್ಕೆ ನಿಮಗೆ thank you ಅಂತ ಹೇಳ್ತಾನೆ. ಅವಾಗ ಅವನು ಹೇಳ್ತಾನೆ, ಇಲ್ಲ ನಾನು ಬ್ಲಡ್ ಕೊಟ್ಟಿಲ್ಲ ಬಿಡಿ, ನಿಮ್ಮಂಥವ್ರು ಯಾರೋ ಅಣ್ಣಂದ್ರು ಕೊಡ್ತಾರ, ಅದಕ್ಕೆ ನಾನು ಬದುಕಿದ್ದೀನಿ, thanks, next time ಕೊಡಿ ಪರವಾಗಿಲ್ಲ ಅಂತ ಹೇಳಿ. ಸೊ ಅದು ಥಲಸೇಮಿಯಾ ಅಂದ್ರ ರೆಗ್ಯುಲರ್ ಆಗಿ ಆ ಮಕ್ಕಳಿಗೆ ಬ್ಲಡ್ ಕೊಡ್ತಾನೆ ಇರಬೇಕು. ಅಲ್ಲೇನಾಗಿದೆ ಅಂದ್ರ 23 ಮಕ್ಕಳಿಗೆ HIV ಬಂದ್ಬಿಟ್ಟಿದೆ, ಏಡ್ಸ್. ಯಾಕೆ ಅಂದ್ರೆ ಆ ಬ್ಲಡ್ ಏನ್ ಕೊಡ್ತಾರಲ್ವ ಆ ದಾನಿಗಳು, ಅವರಲ್ಲಿ ಯಾರೋ ಗೊತ್ತಿದ್ದೋ ಗೊತ್ತಿಲ್ದೇನೋ HIV ಇರುವಂತವ್ರು ದಾನ ಮಾಡಿಬಿಟ್ಟಿದಾರ. ಆ ರಕ್ತವನ್ನ ಈ ಮಕ್ಕಳಿಗೆ ಕೊಟ್ಟಿರೋದ್ರಿಂದ ಈಗ ಅವರ ದೇಹದಲ್ಲಿ HIV ಬಂದಿರೋದು. ಸೊ ರಕ್ತಪೂರ್ಣ ಈ ಏಡ್ಸ್ ಬರೋದಕ್ಕೆ ಇದು ಒಂದು ಮುಖ್ಯವಾದಂತ ಕಾರಣ. ಆಕ್ಸಿಡೆಂಟ್ ಆದಾಗ ಅಥವಾ ಏನೋ ಸಮಸ್ಯೆ ಇದ್ದಾಗ ಬೇರೆಯವರ ಬ್ಲಡ್ ಕೊಡ್ತಾರಲ್ವ, ರಕ್ತ ಕೊಟ್ಟಾಗ ಆ ರಕ್ತದ ಮುಖಾಂತರ ಕೆಲವೊಂದಿಷ್ಟು ಬರ್ತವೆ. ಈ ಹೆಪಾಟೈಟಿಸ್ ಬಿ ವೈರಸ್ ಮತ್ತು HIV virus ಅವೆಲ್ಲ ರಕ್ತಪೂರ್ಣ. ಮತ್ತು ಅಂಗಾಂಗ ಕಸಿ ಅಂತಂದ್ರ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್, ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ಅಂತೆಲ್ಲ ಕೇಳಿದ್ರಲ್ಲ, ಕಿಡ್ನಿ ಫೇಲ್ಯೂರ್ ಆದಾಗ ಇನ್ನೊಬ್ಬರು ಕಿಡ್ನಿನ ಕೊಡ್ತಾರಲ್ವ, ಆವಾಗ ಆ ಕಿಡ್ನಿ ದಾನ ಮಾಡಿದಂತ ವ್ಯಕ್ತಿ ದೇಹದ ಒಳಗಡೆ ಏನಾದ್ರೂ ಕೆಲವೊಂದಿಷ್ಟು ರೋಗಗಳಿದ್ರ ಅದು ಇವನಿಗೂ ಬಂದ್ಬಿಡುತ್ತ. ಸೊ ಇದು ರಕ್ತಪೂರ್ಣ ಮತ್ತು ಅಂಗಾಂಗ ಕಸಿ. ದೈಹಿಕ ಸಂಪರ್ಕ ಮತ್ತು ಲೈಂಗಿಕ ಸಂಪರ್ಕ ಅಂತ ಹೇಳಿದ್ರೆ, ಇಲ್ಲಿ ದೈಹಿಕ ಸಂಪರ್ಕ ನೀವು ಕೇಳಬಹುದು ಅದೇನು ಬೇರೆ ಬೇರೆನಾ ಅಂತ ಹೇಳಿ. ನಾನು ಇಲ್ಲಿ ಎರಡು ಅರ್ಥದಲ್ಲಿ ಹೇಳಿದ್ದೀನಿ. ದೈಹಿಕ ಸಂಪರ್ಕ ಅಂದ್ರ ಈ ಕ್ಲಾಸ್ನಲ್ಲಿ ನಾವು ಒಟ್ಟಿಗೆ ಕುತ್ಕೊಳ್ಳೋದು, ಇದು ಒಂದು ರೀತಿ ದೈಹಿಕ ಸಂಪರ್ಕ. ಕೆಲವೊಂದಿಷ್ಟು ರೋಗಾಣುಗಳು ಹತ್ತಿರ ಇರೋದ್ರಿಂದಾನೇ ಒಬ್ಬರಿಂದ ಒಬ್ರಿಗೆ ಹರಡ್ಕೊಳ್ತವೆ, ಕೆಲವೊಂದಿಷ್ಟು ಇದಾವೆ. ಆಮೇಲೆ ಇದು ಮುಖ್ಯ. ನೆಕ್ಸ್ಟ್ ಲೈಂಗಿಕ ಸಂಪರ್ಕ. ನಿಮಗೆ ಬಹುಶಃ ಇದ್ರ ಬಗ್ಗೆ ಗೊತ್ತಿದೆ. ಯಾವ್ದಂದ್ರ HIV ಬಗ್ಗೆ ನಾವು ಹೇಳುವಾಗ, ಏಡ್ಸ್ ಬಗ್ಗೆ ಹೇಳುವಾಗ, ಈ ಏಡ್ಸ್ ಬರೀ ಏಡ್ಸ್ ಅಲ್ಲ, ಕೆಲವೊಂದಿಷ್ಟು ರೋಗಗಳಿದಾವೆ. ನಾವು ಅವನ್ನ STD ಅಂತ ಹೇಳ್ತೇವೆ. STD ಅಂದ್ರೆ ಸಬ್ಸ್ಕ್ರೈಬರ್ ಟ್ರಂಕ್ ಡೈಲಿಂಗ್ ಫೋನ್ ಮಾಡ್ತೀವಲ್ಲ ಅದು ಅಲ್ಲ, ಇದು ಬೇರೆ STD, ಇದು sexually transmitted disease ಅಂತ.
Sexual transmitted disease.
ಅಂದ್ರ ಈ ಲೈಂಗಿಕ ಕ್ರಿಯೆಯಿಂದ ಹರಡುವಂತ ರೋಗಗಳು ಅಂತ, ಸಿಫಿಲಿಸ್, ಗೊನೇರಿಯಾ, ಆಮೇಲೆ ಈ HBV, hepatitis B virus ಮತ್ತು ಈ ಏಡ್ಸ್, ಇವು ಲೈಂಗಿಕ ಸಂಪರ್ಕದಿಂದ ಮಾತ್ರ, ಅಂದ್ರೆ ಲೈಂಗಿಕ ಸಂಪರ್ಕದಿಂದ ಹರಡೋ ಸಾಧ್ಯತೆ ಜಾಸ್ತಿ. ಇದೊಂದು. ಆಮೇಲೆ ಕೆಲವೊಂದಿಷ್ಟು ರೋಗವಾಹಕ ಜೀವಿಗಳು, ರೋಗವನ್ನ ಹರಡೋದಕ್ಕೆ ಅಂತಾನೆ ಕೆಲವೊಂದಿಷ್ಟು ಜೀವಿಗಳಿದಾವೆ.
ಉದಾಹರಣೆಗೆ ಸೊಳ್ಳೆ, ಒಬ್ಬನಿಗೆ ಮಲೇರಿಯಾ ಬಂದಿರುತ್ತಾ, ನಾನು ಹೆಲ್ದಿ ಇದ್ದೇನೆ, ಆರೋಗ್ಯವಂತನಾಗಿದ್ದೇನೆ, ಅವನ ದೇಹದಿಂದ ಮಲೇರಿಯಾ ರೋಗಾಣು ನನ್ನ ದೇಹಕ್ಕೆ ಬರಬೇಕು ಅಂದ್ರೆ ಮಧ್ಯ ಒಂದು ಏನಿರ್ಬೇಕಲ್ಲಿ ಸೊಳ್ಳೆ ಇರಬೇಕು. ಆ ಸೊಳ್ಳೆ ಅವನಿಗೆ ಕಚ್ಚಿ ಅವನ ರಕ್ತ ಕುಡಿದು ಆಮೇಲೆ ನನಗೆ ಬಂದು ನನ್ನ ರಕ್ತ ಕುಡಿಯುವಾಗ ಆ ರೋಗಾಣು ನನ್ನ ದೇಹದ ಒಳಗಡೆ ಹೋಗುತ್ತೆ. ಈ ರೀತಿ ಕೆಲವೊಂದಿಷ್ಟು ಜೀವಿಗಳು ಈ ವಾಹಕಗಳ ಕೆಲಸ ಮಾಡ್ತವೆ. ನಾವು ಅದನ್ನ ವೆಕ್ಟರ್ ಅಂತ ಹೇಳ್ತೀವಿ, ವಾಹಕಗಳು ಅಂತ. ಬಹಳ ಕಾಮನ್ ಆಗಿ, ಬಹಳ ಸಾಮಾನ್ಯವಾಗಿ ವಾಹಕಗಳ ಕೆಲಸ ಮಾಡುವಂತ ಜೀವಿಗಳಂದ್ರೆ ಸೊಳ್ಳೆ. ಸೊಳ್ಳೆನಲ್ಲಿ ಒಂದು ಮೂರು ವಿಧ ಇದಾವೆ ನಮ್ಮಲ್ಲಿ. ಒಂದು ಅನಾಫಿಲಿಸ್, ಒಂದು ಕ್ಯೂಲೆಕ್ಸ್, ಇನ್ನೊಂದು Aedes aegypti ಅಂತ ಹೇಳಿ. ಈಗ ಉದಾಹರಣೆಗೆ ಡೆಂಗ್ಯೂ ಜ್ವರ Aedes ಈಜಿಪ್ಟಿಯಿಂದ ಬರುತ್ತಾ, ಈ ರೀತಿ. ಸೊ ಅನಾಫಿಲಿಸು, ಕ್ಯೂಲೆಕ್ಸು ಮತ್ತು Aedes ಈಜಿಪ್ಟಿ ಅಂತ. ಸೊಳ್ಳೆ ಬಗ್ಗೆ ಇನ್ನೊಂದು ಮಾಹಿತಿ ಕೊಟ್ಬಿಡ್ತೀನಿ ನಿಮ್ಗೆ. ಸೊಳ್ಳೆಯಿಂದ ಕಚ್ಚಿಸಿಕೊಳ್ಳದೆ ಇರೋರು ಯಾರಾದ್ರೂ ಇದ್ದೀರಾ? ಕೈ ಎತ್ತಬೇಕಾಗುತ್ತೆ. ಇಲ್ಲ. ಅದೇನು ಕನಕದಾಸರಿಗೆ ಹೇಳಿದ್ರಂತಲ್ಲ, ದೇವ್ರಿಲ್ಲದೆ ಇರೋ ಜಾಗಕ್ಕೆ ಹೋಗಿ ಬಾಳೆಹಣ್ಣು ತಿನ್ಬಾರ್ದು. ನಾನು ಒಂದು ಕೇಳ್ಬೋದು, ಸೊಳ್ಳೆ ಕಚ್ಚಿಸಿಕೊಳ್ಳದೆ ಇರೋರು ಯಾರಾದ್ರೂ ಇದ್ದೀರಾ ಅಂತ. ಈ ಕಚ್ಚೋ ಸೊಳ್ಳೆ ಹೆಣ್ಣು ಸೊಳ್ಳೆ, ಗಂಡು ಸೊಳ್ಳೆ ಅಲ್ಲ. ಪ್ರಾಣಿಶಾಸ್ತ್ರದವನಾಗಿರೋದ್ರಿಂದ ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಯಾಕಂದ್ರೆ ಗಂಡು ಸೊಳ್ಳೆಗೆ ಕಚ್ಚೋದಕ್ಕೆ ಬರೋದೇ ಇಲ್ಲ. ಅದರ ಮೌತ್ ಪಾರ್ಟ್ ಅಂತ ಹೇಳ್ತೇವೆ, ಅದರ ಬಾಯಿ ವ್ಯವಸ್ಥೆ ಹೆಂಗಿರುತ್ತಂದ್ರ ನಮ್ಮ ದೇಹವನ್ನು ಕಚ್ಚೋದಕ್ಕೆ ಬರೋದೇ ಇಲ್ಲ. ಸರ್ ಹಾಗಾದ್ರೆ ಅದರ ಆಹಾರ ಯಾವುದು ಅಂದ್ರೆ ಸಸ್ಯ, ಎಲೆ ಅದೆಲ್ಲ ಇರುತ್ತಲ್ಲ, ಅದರೊಳಗಡೆ ರಸ ಇರುತ್ತಲ್ಲ, ಅದನ್ನ ಹೀರುತ್ತ. ಎಲ್ಲಾ ಸೊಳ್ಳೆಗಳ ಮುಖ್ಯ ಆಹಾರ ಯಾವುದು ಅಂದ್ರ ಸಸ್ಯಗಳಲ್ಲಿರುವಂತ ರಸ ಏನಿರುತ್ತಲ್ಲ ಅದೇ. ನೀವು ಅಪರೂಪಕ್ಕೆ ಸಿಕ್ಕರೆ ಹಬ್ಬದೂಟ ಅದಕ್ಕೆ ಅಷ್ಟ. ನೀವ್ ಹೆಂಗ ಅವತ್ತು ಇವತ್ತು ಹಬ್ಬದೂಟ ಮಾಡ್ತಾರಲ್ಲ ಹಂಗ ನಮ್ಮ ದೇಹದ ರಕ್ತ ಸಿಕ್ಕರ ಅವತ್ತೊಂದ್ ದಿವಸ ಎಂಜಾಯ್ ಮಾಡುತ್ತಾ. ಆದ್ರ ಹೆಣ್ಣು ಸೊಳ್ಳೆನೆ ಯಾಕೆ ನಮ್ಮ ದೇಹವನ್ನು ಕಚ್ಚುತ್ತಂದ್ರ, ನಮ್ಮ ಅಂದ್ರೆ ನಾವು ಬರೀ ಮನುಷ್ಯರಂತಲ್ಲ ನಾನು ಹೇಳೋದು, ಬಿಸಿ ರಕ್ತ ಪ್ರಾಣಿಗಳ ರಕ್ತ ಬೇಕದಕ್ಕೆ. ಬಿಸಿ ರಕ್ತ ಪ್ರಾಣಿಗಳು ಅಂದ್ರೆ ಪಕ್ಷಿಗಳು, ನಾವು ದನಗಳು ಅವೆಲ್ಲ ಇರುತ್ತಲ್ಲ ಇಂಥವು. ಆ ಹೆಣ್ಣು ಸೊಳ್ಳೆಯ ಸಂತಾನೋತ್ಪತ್ತಿ ಆಗುವಾಗ ನಾವು ಓವ್ಯುಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಈ ಅಂಡಾಣು ಬಿಡುಗಡೆ ಆಗೋದು. ಯಾವುದಾದ್ರೂ ಒಂದು ಬಿಸಿ ರಕ್ತ ಪ್ರಾಣಿಯ ರಕ್ತ ಕುಡಿದ್ರೆ ಮಾತ್ರ ಅದರ ದೇಹದ ಒಳಗಡೆ ಅಂಡಾಣು ಬಿಡುಗಡೆ ಆಗುತ್ತೆ, ಇಲ್ಲ ಅಂದ್ರೆ ಬಿಡುಗಡೆ ಆಗಲ್ಲ. ಅಂದ್ರ ಸೊಳ್ಳೆಯ ಸಂತಾನೋತ್ಪತ್ತಿ ಆಗೋದಕ್ಕೆ ಯಾವ್ದಾದ್ರು ಬಿಸಿ ರಕ್ತ ಪ್ರಾಣಿಯ ರಕ್ತ ಬೇಕೇ ಬೇಕು. ಅದಕ್ಕೆ ಅದು ನಮ್ಮ ಮೇಲೆ ಅಷ್ಟೊಂದು ಡಿಪೆಂಡ್ ಆಗಿರೋದು. ಸರಿ, ಬರೀ ರಕ್ತ ಕುಡಿದು ಹೋಗುತ್ತಾ? ಇಲ್ಲ. ಮತ್ತ ಏನಾದ್ರೂ ಕೊಟ್ಟು ಹೋಗೋಣ ನೆನಪಿನ ಕಾಣಿಕೆ ಅಂತ ಹೇಳಿ ಒಂದಿಷ್ಟು ರೋಗ ಕೊಟ್ಟು ಹೋಗುತ್ತೆ, ಅದು ಸಮಸ್ಯೆ. ಯಾವುದು? ಸೊಳ್ಳೆ. ನೊಣ. ಈ ನೊಣದ್ದೊಂದು ವಿಚಿತ್ರ, ಇಲ್ಲಿ ಸೊಳ್ಳೆಯಿಂದ ರೋಗ ಹೆಂಗ್ ಹರಡುತ್ತೆ ಅಂದ್ರ, ಈ ಏಡ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಾಗ ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳು ತಲೆ ತಿಂದಿರ್ತಾರೆ. ಸೊಳ್ಳೆ ಏಡ್ಸ್ ಇರೋ ಒಬ್ಬ ವ್ಯಕ್ತಿಗೆ ಸೊಳ್ಳೆ ಕಚ್ಚಿ ಅವನು ಆ ಸೊಳ್ಳೆ ಒಬ್ಬ ಹೆಲ್ದಿ ಪರ್ಸನ್ ಕಚ್ಚಿದ್ರ ಏಡ್ಸ್ ಬರುತ್ತಾ ಅಂತ ಕೇಳ್ತಾರ. ಬರಲ್ಲ ಅಂತ ನಾನು ಹೇಳ್ತೇನೆ. ಅದು ಯಾಕೆ, ಅದೇನು ನಮ್ಮ ಫಿಸಿಯಾಲಜಿ ಕ್ಲಾಸ್ ಅದು ಇರ್ಲಿ. ಇಲ್ಲಿ ಸೊಳ್ಳೆ, ಮಲೇರಿಯಾ ಸೊಳ್ಳೆ ಕಚ್ಚುವಾಗ ನಿಮ್ಮ ರಕ್ತ ನಿಮ್ಗೆ ಗೊತ್ತು, ನಿಮ್ಗೇನಾದ್ರೂ ಒಂದು ಸಣ್ಣ ಗಾಯ ಆದ್ರೆ ರಕ್ತ ಹೊರಗಡೆ ಬಂದ್ರೆ ಏನಾಗುತ್ತಾ? ಹೆಪ್ಪುಗಟ್ಟಿ ಬಿಡುತ್ತ.
ಅಂದ್ರೆ ನಮ್ಮ ರಕ್ತಕ್ಕೆ ಹೆಪ್ಪುಗಟ್ಟೋ ಗುಣ ಇರುತ್ತೆ. ಸೊಳ್ಳೆ ರಕ್ತ ಕುಡಿಯುವಾಗ ರಕ್ತ ಏನಾದ್ರೂ ಅದ್ರ ದೇಹದ ಒಳಗಡೆ ಹೋದ ಕೂಡಲೇ ಹೆಪ್ಪುಗಟ್ಟಿದ್ರ ಪಾಪ ಉಸಿರುಗಟ್ಟಿ ಸತ್ತೋಗ್ಬಿಡುತ್ತೆ. ಅದಕ್ಕೆ ಅದೊಂದು ಕೆಲಸ ಮಾಡುತ್ತೆ. ನಿಮ್ಮನ್ನ ಕಚ್ಚುವಾಗ ಮೊದಲನೇ ಕೆಲಸ ಏನು ಅಂದ್ರ ತನ್ನ ಜೊಲ್ಲು ಸಲೈವನ ಮೊದಲು ಇಂಜೆಕ್ಟ್ ಮಾಡುತ್ತದ. ಅಂದ್ರ ಆ ಜೊಲ್ಲಿನಲ್ಲಿ ಒಂದು ರಾಸಾಯನಿಕ ಇರುತ್ತೆ, ಏನು ಅಂದ್ರ ರಕ್ತ ಹೆಪ್ಪುಗಟ್ಟೋದನ್ನ ತಡೆಯುತ್ತದ, ಆಮೇಲೆ ಬ್ಲಡ್ನ ಸಕ್ ಮಾಡುತ್ತೆ. ಅಂದ್ರೆ ಮೊದಲು ರಕ್ತ ಹೆಪ್ಪುಗಟ್ಟದೆ ಇರುವಂತ ರಾಸಾಯನಿಕನ ಬಿಡೋದು, ಆಮೇಲೆ ರಕ್ತನ ಹೀರೋದು. ಅಂದ್ರೆ ರಕ್ತ ಹೆಪ್ಪುಗಟ್ಟಲ್ಲ ಅವಾಗ. ಈ ಜೊಲ್ಲು ಸುರಿಸುತ್ತಲ್ಲ, ಆ ಜೊಲ್ಲಿನ ಮುಖಾಂತರ ರೋಗಾಣುಗಳು ಒಳಗಡೆ ಹೋಗ್ತವೆ. ಅದು ಸಮಸ್ಯೆ. ಇದು ಸೊಳ್ಳೆಗಳಿಂದ ಹರಡುವ ರೋಗಗಳು. ನೊಣ ಅಂತ ಹೇಳ್ತೀವಿ. ನೊಣದ ಒಂದು, ಬಹುಶಃ ನೀವು ನೊಣನ ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗುತ್ತಾ, ನೊಣ ಆಹಾರವನ್ನ ನೇರವಾಗಿ ತಿನ್ನೋದಕ್ಕಾಗಲ್ಲ, ಈ ಸೊಳ್ಳೆ ತರ ಹೀರೋದಕ್ಕೂ ಆಗಲ್ಲ. ಅದನ್ನ ನಾವು ಸ್ಪಾಂಜಿಂಗ್ ಅಂತ ಹೇಳ್ತೀವಿ. ನೊಣದ್ದು ಬಾಯಿ ಮೌತ್ ಪಾರ್ಟ್ಸ್ ಹೆಂಗಿರುತ್ತಂದ್ರ ಸ್ಪಂಜ್ ತರ ಇರುತ್ತ. ಅದು ಸಕ್ಕರೆ ಮೇಲೆ ಕುತ್ಕೊಂಡಾಗ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಅದನ್ನ ಗಮನಿಸಿ, ಸಕ್ಕರೆಯನ್ನ ಅದು ತಿನ್ನಕ್ಕಾಗಲ್ಲ, ನೆಕ್ಕತ್ತೆ ಅಷ್ಟೇ, ಕುಡಿಯೋದಕ್ಕೂ ಆಗಲ್ಲ. ಅಂದ್ರ ಮೊದ್ಲು ಜ್ವಲನ ಸುರಿಸುತ್ತ ಸಕ್ಕರೆ ಮೇಲೆ, ಜ್ವಲನ ಪೂರ್ತಿ ಸುರಿಸಿದ್ಮೇಲೆ ಅದು ಆ ಸಕ್ಕರೆನ ಕರಗಿಸುತ್ತಲ್ಲ, ಆಮೇಲೆ ಅದನ್ನ ಸ್ಪಂಜ್ ಅದ್ದದಾಗ ಹೆಂಗ್ ಹೀರ್ಕೊಳ್ಳುತ್ತೋ ಹಂಗೆ ಹೀರ್ಕೊಳ್ಳುತ್ತೆ. ಇದು ಅದೇ ರೀತಿಯ ಸಮಸ್ಯೆ. ಜ್ವಲನ ಏನು ಆಹಾರದ ಮೇಲೆ ಹಾಕುತ್ತಲ್ಲ, ಆ ಜ್ವಲ್ಲಿನ ಮುಖಾಂತರ ಈ ರೋಗಾಣುಗಳು ಬರ್ತವೆ. ಇಲಿಗಳಿಂದ ಕೆಲವೊಂದಿಷ್ಟು ರೋಗಗಳು ಬರ್ತವೆ. ಮೊದಲು ಒಂದು ಮಹಾರೋಗ ಬರ್ತಾ ಇತ್ತು, ಪ್ಲೇಗ್ ಅಂತ, ನಿಮಗೆ ಗೊತ್ತು. ಆಮೇಲೆ ನಮ್ಮ ಸಾಕು ಪ್ರಾಣಿಗಳಿದಾವಲ್ಲ, ಬೆಕ್ಕು, ನಾಯಿ ಅವೆಲ್ಲ, ಅದರಿಂದನೂ ರೋಗಾಣುಗಳು ಹರಡೋ ಸಾಧ್ಯತೆ ಇರುತ್ತೆ. ಇಲ್ಲಿ ನಾಯಿ ಅಂತ ನಾನು ಯಾಕೆ ಮೆನ್ಷನ್ ಮಾಡಿದ್ದೀನಿ ಅಂದ್ರೆ, ನಾಯಿಯಿಂದ ಒಂದು ರೇಬಿಸ್ ಅಂತ ಒಂದು ರೋಗ ಬರೋ ಸಾಧ್ಯತೆ ಇರುತ್ತ. ಬೆಕ್ಕಿನ ದೇಹದಲ್ಲೂ ರೇಬಿಸ್ ಇರುತ್ತ. ನಿಮಗೆ ಗೊತ್ತು, ಈ ಬೆಕ್ಕು ಅಥವಾ ನಾಯಿ ಏನಾದ್ರೂ ಕಚ್ಚಿದ್ರ ಡಾಕ್ಟರ್ ಕಡೆ ಹೋದ್ರೆ ಇಲ್ಲಿ ಹೊಕ್ಕಳನ್ ಸುತ್ತ ಇಂಜೆಕ್ಷನ್ ಮಾಡ್ತಾರೆ. ಯಾಕಂದ್ರೆ ಅದ್ರಲ್ಲಿ ರೇಬಿಸ್ ಇರೋ ಚಾನ್ಸ್ ಇರುತ್ತೆ. ರೇಬಿಸ್ ಇದ್ದೇ ಇರುತ್ತೆ ಅದ್ರ ದೇಹದಲ್ಲೇ. ಆದ್ರೆ ನಾಯಿಗೆ ಏನೂ ಆಗಿರಲ್ಲ, ನಮ್ಗೆ ಸಮಸ್ಯೆ ಆಗುತ್ತೆ. ಅದು ಸಮಸ್ಯೆ. ಒಂದು ರೋಗ ಇದೆ ಸಾಂಕ್ರಾಮಿಕ ರೋಗದಲ್ಲಿ, ಬೆಕ್ಕು, ಏನೋ ನಾವು ಅದನ್ನ ಕ್ಯಾಟ್ ಸ್ಕ್ರಾಚ್ ಡಿಸೀಸ್ ಅಂತ ಹೇಳ್ತೀವಿ. ಅಂದ್ರ ಬೆಕ್ಕು ಪರ್ಚಿದ್ರ, ನಿಮ್ಗೆ ಯಾರಿಗಾದ್ರೂ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬೆಕ್ಕು ಪರ್ಚಿದ್ರ ಗುಳ್ಳೆ ಆಗೋದಕ್ಕೆ ಶುರು ಆಗುತ್ತೆ ಆ ಭಾಗದಲ್ಲಿ. ಎಲ್ರಿಗೂ ಆಗ್ಬೇಕು ಅಂತಲ್ಲ, ನಿಮ್ ಬೆಕ್ಕು ಬಹಳ ನೀಟಾಗಿ ಮೇಂಟೈನ್ ಮಾಡಿದ್ರ ಏನೂ ಆಗಲ್ಲ, ಬಟ್ ಅದು ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅದ್ರ ಉಗುರಿನಲ್ಲೇ. ಈ ರೀತಿ ಬೆಕ್ಕು ಮತ್ತು ನಾಯಿಗಳಿಂದ ರೋಗಗಳು ಹರಡುತ್ತವೆ. ಇವು ಸಾಂಕ್ರಾಮಿಕ ರೋಗಗಳು ಹರಡುವಂತ ಬೇರೆ ಬೇರೆ ಮಾಧ್ಯಮಗಳು ಅಂತ. ಸೊ ಈಗ ನೇರವಾಗಿ ನಾನು ಮುಂದಿನ ಭಾಗಕ್ಕೆ ಹೋಗ್ತೀನಿ. ಏನು ಅಂದ್ರೆ, ಕೆಲವು ಸಾಂಕ್ರಾಮಿಕ ರೋಗಗಳು ಅಂತ ನಾನು ಮೊದಲೇ ಹೇಳಿದ್ದೀನಿ, ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೋಗಗಳ ಬಗ್ಗೆ ನಾನೇನು ಹೇಳಲ್ಲ, ಸುಮ್ಮನೆ ಹೆಸರು. ಕೆಲವು ಸಾಂಕ್ರಾಮಿಕ ರೋಗಗಳು ಕೆಲವು ಲಿಸ್ಟ್ ಬಹಳ ದೊಡ್ಡದು. ನಿಮ್ಗೆ ಎಲ್ಲ ಬೇರೆ ಬೇರೆ ರೋಗಗಳ ಬಗ್ಗೆ ವಿವರ ಬೇಕು ಅಂದ್ರೆ ಆಮೇಲೆ ಕಾಂಟ್ಯಾಕ್ಟ್ ಮಾಡಿ, ಪರ್ಸನಲ್ ಆಗಿ ಹೇಳ್ತೀನಿ. ಆದ್ರೆ ಇಲ್ಲಿ ಬರೀ ಹೆಸರು. ನೆಗಡಿ ಬಹಳ ಕಾಮನ್. ನೆಗಡಿ ಆಗದೆ ಇರೋರು ಯಾರಾದ್ರೂ ಇದ್ದಾರಾ? ಇಲ್ಲ. ಇವು ವೈರಸ್ನಿಂದ ಬರುವಂತ ಕಾಯಿಲೆಗಳು ಲಿಸ್ಟ್ ಇದು. ನೆಗಡಿ, ಪೋಲಿಯೋ ಅಂತ ಬರುತ್ತಾ, ಚಿಕ್ಕ ಮಕ್ಕಳಿಗೆ ಆಗೋದು ನಿಮಗೆ ಗೊತ್ತು. ಪೋಲಿಯೋ ಡ್ರಾಪ್ಸ್ ಅಂತ ಹಾಕ್ತಾರೆ ಅದನ್ನು ತಡೆಗಟ್ಟೋದಕ್ಕೆ. ಸೊ ಇಲ್ಲಿ ಪೋಲಿಯೋದಿಂದ ಬರುವಂತ ರೋಗಗಳು, ಸಾರಿ, ಪೋಲಿಯೋ ಅನ್ನೋದೇ ರೋಗ. ಪೋಲಿಯೋ ಮೈಲೈಟಿಸ್ ಅಂತ ಒಂದು ವೈರಸ್ನಿಂದ ಬರುವಂತ ರೋಗ. ಏನಾಗಿರುತ್ತೆ ಪೋಲಿಯೋ ಬಂದಾಗ? ಪೋಲಿಯೋ ಆಕ್ಚುಲಿ ಪೋಲಿಯೋ ಇನ್ಫೆಕ್ಷನ್ ಆದ್ರ ಜ್ವರ ಬರೋದು ಈ ರೀತಿ ಎಲ್ಲ ಆಗುತ್ತೆ. ಅದ್ರ ಕೊನೆ ಹಂತ ಏನು ಅಂದ್ರ ಈ ಸ್ವಾಧೀನ ತಪ್ಪೋಗುತ್ತೆ ಕಾಲಿನ ಮೇಲೆ. ಸಾಮಾನ್ಯವಾಗಿ ಕಾಲಿನ ಸ್ವಾಧೀನ ಕಳ್ಕೊಳ್ಳುತ್ತೆ. ಅಂದ್ರೆ ಪೋಲಿಯೋ ವೈರಸ್ ಕಾಲಿಗೆ ಏನು ಮಾಡಲ್ಲ, ಕಾಲಿಗೆ ನಿಜವಾಗ್ಲೂ ಏನು ಮಾಡಲ್ಲ. ಅದು ಮಾಡೋದೇನು ಅಂದ್ರ ಈ ಕಾಲನ್ನ ನಿಯಂತ್ರಣ ಮಾಡೋ ಮೆದುಳಿನ ಒಂದು ಭಾಗ ಇದೆಯಲ್ಲ, ಅದನ್ನ ಡ್ಯಾಮೇಜ್ ಮಾಡುತ್ತೆ ಅಷ್ಟೇ. ಅಂದ್ರೆ ನಾನು ಹೇಳಿದೆ ಮೆದುಳು ಇಂಪಾರ್ಟೆಂಟ್ ಅಂತ. ಸೊ ಮೆದುಳಿನಲ್ಲಿ ಸಮಸ್ಯೆ ಆದ್ರೆ ಆ ಒಂದು ನಿಯಂತ್ರಣ ಕಳ್ಕೊಳ್ಳುತ್ತೆ. ಆಮೇಲೆ ಡೆಂಗ್ಯೂ, ಪರಿಚಯ ಇರುವಂತ ಹೆಸರು ಡೆಂಗ್ಯೂ ಅಂತ ಹೇಳಿ. ಆಮೇಲೆ ದಡಾರ ಅಂತ. ನೀವು ದಡಾರ ಅಂದ್ರೆ ಈ ಸ್ಮಾಲ್ ಪಾಕ್ಸು, ಚಿಕನ್ ಪಾಕ್ಸು ಅಂತ ಹೇಳ್ತಾರಲ್ಲ, ಅದು ಸಿಡುಬು ಅಂತ ಹೇಳ್ತಾರಲ್ಲ, ಆ ರೀತಿ ಕಾಯಿಲೆ ಇದು ಬಹಳ ಮೊದಲು ಸಿಕ್ಕಾಪಟ್ಟೆ ಇತ್ತು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳೋದೇನು ಅಂದ್ರ ಈ ಸ್ಮಾಲ್ ಪಾಕ್ಸ್ನ ಭೂಮಿಯಿಂದಾನೇ ತೆಗೆದು ಬಿಸಾಕಿದೀವಿ ನಾವು ಅಂತ ಅವ್ರು ಹೇಳ್ತಾರೆ. ಆದ್ರೆ ನನಗೆ ಗೊತ್ತಿರೋ ಪ್ರಕಾರ ಇಂಡಿಯಾದಲ್ಲೇ, ನಮ್ಮ ಭಾರತದಲ್ಲಿ ಈಗಲೂ ಈ ಕೇಸಸ್ ರಿಪೋರ್ಟ್ ಆಗುತ್ತೆ. ಆ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಆ ರೋಗನೇ ನಿರ್ಮೂಲನ ಮಾಡಿದೀವಿ ಅಂತ. ಹಾಗಾದ್ರೆ ಅದ್ರ ರೋಗಾಣು ಎಲ್ಲಿ ಅಂದ್ರ, ಇಲ್ಲ, ಸ್ವಲ್ಪ ರೋಗಾಣುನ ನಾವು ಕಲೆಕ್ಟ್ ಮಾಡಿ ರಷ್ಯಾದ ಯಾವುದೋ ಒಂದು ಲ್ಯಾಬ್ನಲ್ಲಿ ಸೇಫ್ ಆಗಿ ಇಟ್ಟಿದ್ದೀವಿ, ಮುಂದೆ ಯಾವತ್ತೂ ಮತ್ತೆ ಬಂದ್ರ ಲಸಿಕೆ ತಯಾರು ಮಾಡೋದಕ್ಕೆ ಬೇಕು ಅಂತ ಅವ್ರು ಹೇಳ್ತಾರೆ.